ಧಾರವಾಡದ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಹಾಗೂ ನವೋದಯ ಸಮೂಹ ಸಂಸ್ಥೆಗಳ ಆಶ್ರಯದಲ್ಲಿ ಶ್ರೀ ಸಿದ್ದೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಮಿತಿ ಹುಬ್ಬಳ್ಳಿ ಮತ್ತು ಶ್ರೀ ಸಿದ್ದೇಶ್ವರ ಖಾದಿ ಗ್ರಾಮೋದ್ಯೋಗ ಹಾಗೂ ಕೈಗಾರಿಕಾ ಸಂಘದ ಸಂಯುಕ್ತ ಸಹಭಾಗಿತ್ವದಲ್ಲಿ ನವೋದಯ ಖಾದಿ ಉತ್ಸವ 2025 ಪ್ರದರ್ಶನದಲ್ಲಿ ಆಯುರ್ವೇದಿಕ್ ಔಷಧಿ ಮಳಿಗೆ, ಖಾದಿ ಉಡುಪುಗಳ ಮಳಿಗೆ, ಎಲ್ಲಾ ತರಹದ ಮಕ್ಕಳ ಉಡುಪುಗಳು, ಮಹಿಳೆಯರ ಉಡುಪುಗಳು, ತಿಂಡಿ ತಿನಿಸುಗಳ ಮಳಿಗೆ, ಬುಕ್ ಸ್ಟಾಲ್ ಹೀಗೆ ಹಲವು ಮಳಿಗೆಗಳಲ್ಲಿ ಈ ಪ್ರದರ್ಶನವನ್ನು ಒಳಗೊಂಡು ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಧಾರವಾಡದ ಇವರ ಪ್ರದರ್ಶನ ನಡೆಯುತ್ತಿದೆ. ಈ ಪ್ರದರ್ಶನದ ಸದುಪಯೋಗ ನವನಗರದ ಎಲ್ಲ ಜನರು ಪಡೆಯುತ್ತಿದ್ದು, ನವೋದಯ ಖಾದಿ ಉತ್ಸವ 8-10 ದಿನಗಳಿಂದ ಪ್ರದರ್ಶನ ಜನರ ಉಪಯೋಗಕ್ಕಾಗಿ ನಡೆಯುತ್ತಿದೆ. ಈ ಖಾದಿ ಉತ್ಸವದಲ್ಲಿ ವಿವಿಧ ಕೈಗಾರಿಕಾ ಹಾಗೂ ಸ್ಥಳೀಯ ಉತ್ಪನ್ನಗಳನ್ನು ಪ್ರದರ್ಶಿಸಿ ಮಾರಾಟ ಮಾಡುವ ಮಳಿಗೆಗಳನ್ನು ಕಲ್ಪಿಸಲಾಗಿದೆ.
ಆಮೇಲೆ ಸಿಲ್ಕ್ ಶರ್ಟು, ಖಾದಿ ಪ್ಯಾಂಟ್ಗಳು ಎಲ್ಲ ಸಿಗ್ತವೆ.
50%
ಆಫರ್ ಇದೆ. 10ನೇ ತಾರೀಕಿನ ಗಂಟ ಇಲ್ಲಿದೆ ಅಂತೆ. 10ನೇ ತಾರೀಕಿನ ಗಂಟ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮೊಹಮ್ಮದ್ ರಫಿ ಅಂತ.
ಉಷ್ಣಕಾಲೇ ಶೀತಂ, ಶೀತಕಾಲೇ ಉಷ್ಣಂ, ಅದುವೇ ಖಾದಿ ವಸ್ತ್ರಂ ಅನ್ನೋ ಹಾಗೆ ಖಾದಿ ಬಟ್ಟೆಗಳು ಸ್ವದೇಶಿ ಬಳಸ್ರಿ, ದೇಶದ ಸ್ವಾಭಿಮಾನವನ್ನು ಬೆಳೆಸ್ದಾಗೆ ಆಗ್ತದೆ ಹಾಗೂ ಸ್ವದೇಶಿಗಳಿಗೆ ಉದ್ಯೋಗ ಅವಕಾಶವನ್ನು ನೀಡಿದಂಗೂ ಆಗ್ತದೆ. ಈ ಸ್ವದೇಶಿ ಬಟ್ಟೆಗಳ ಉಪಯೋಗ ಏನಂತಂದರೆ, ಬೇಸಿಗೆ ಕಾಲದಲ್ಲಿ ತಂಪಿರ್ತದೆ, ಚಳಿಗಾಲದಲ್ಲಿ ಬಿಸಿ ಇರ್ತದೆ. ನಮ್ಮ ಈ ಹೆಲ್ತಿಗೆ ಅನುಗುಣವಾಗಿ ಈ ಬಟ್ಟೆ ರೆಡಿ ಇರ್ತದೆ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಮ್ಮ ದೇಶದ ಹತ್ತಿ
ಕಾಟನ್ದಾಗ ಐತಿ, ಸ್ಪನ್ ಕಾಟನ್. ವರ್ಕಿನೊಳಗೆ ಅದಾವ, ಬನಾರಸ್ ಸಿಲ್ಕ್ ಒಳಗೆ ಅದಾವ. ಈ ಥರ ವರ್ಕಿನೊಳಗೆ. ಹಾಂ ರೀ, ಹಾಂ, ಸಣ್ಣ ಹುಡುಗ್ರು, ಚಿಕ್ಕ ಮಕ್ಕಳು. ನೀವು ವಿಡಿಯೋ ಮಾಡತ್ತೀರನ?
ಹಾಂ ರೀ.
ಸರ್, ಖಾದಿ ಕಾಟನ್ ಒಳಗೆ ಅದ ರೀ, ಕಾಟನ್ದಾಗ ಐತಿ. ಈ ಥರ ಕೇರಳ ಮಾಡಲ್, ಕೇರಳ ಮಾಡಲ್ ಇಲ್ಲ ಬನಾರಸ್ ಸಿಲ್ಕ್ ಒಳಗೆ ಐತಿ.
ಎಲ್ಲ ಚಿಕ್ಕ ಮಕ್ಕಳು.
ಚಿಕ್ಕ ಮಕ್ಕಳ ಬಟ್ಟೆ ಇದೆ ಎಲ್ಲ, ಟ್ರೆಡಿಷನಲ್ ಡ್ರೆಸ್. ಈ ಥರ ಆರಿ ವರ್ಕ್ ಒಳಗೆ ಐತಿ. ಆರಿ ವರ್ಕ್ ಇಲ್ಲದೊಳಗೆ ಐತಿ. ಈ ಥರ Only traditional dress.
ನಿಮ್ಮ ಹೆಸರು ಸರ್?
ಲಂಗ, ಬ್ಲೌಸು, ಫ್ರಾಕ್ಸು, ಜುಬ್ಬಾ, ಪೈಜಾಮ, ಈ ಥರ ಹುಡುಗರ ಡ್ರೆಸ್ ಅದ. ಖಾದಿ ಕಾಟನ್ ಜುಬ್ಬಾ, ಪೈಜಾಮ, ಖಾದಿ ಕಾಟನ್.
ನಿಮ್ಮ ಹೆಸರು ರೀ?
ಶಂಕರ್ ಬಾವಿಕಟ್ಟೆ ಅಂತೇಳಿ, ಅಶ್ವಮೇಧ ಪಾರ್ಕ್, ಅಮರ್ಗೋಳ್, ಹುಬ್ಳಿ.
When star falls into the sky and summer was alive, going to the end of time, I can see the deadline. I swear perfect is it really the end? Just
ಇದೊಂದು ಆರೋಗ್ಯಶ್ರೀ ಸ್ವದೇಶಿ ವಸ್ತುಗಳ ಮಳಿಗೆ ಅಂತಿದೆ. ಒಂದು ಹಲ್ಲು ನೋವಿನ ಸಲುವಾಗಿ ಪೇಸ್ಟು, ಹಲ್ಲು ಪುಡಿಯನ್ನು ಕೊಡ್ತೀವಿ. ಮೂಲವ್ಯಾಧಿ ಔಷಧಕ್ಕೂ ಕೊಡ್ತೀವಿ. ಆಮೇಲೆ ಮೊಣಕಾಲು, ಮೊಣಕೈ ನೋವು, ಕಣ್ಣಿನ ಸಮಸ್ಯೆ, ಕಣ್ಣಲ್ಲಿ ಉರಿ, ನೀರು, ದೃಷ್ಟಿ ಮಂದಾದ್ರೆ, ಪೊರೆ ಬಂದಿದ್ರೆ ನೇತ್ರ ತೇಜ ಅಂತ ಹೇಳಿ ಕೊಡ್ತೀವಿ. ಅದ್ರ ಜೊತೆಗೆ ಮೈ ಉಜ್ಕೊಳ್ಳಿಕ್ಕೆ ತುಪ್ಪರಿ ಹೀರೆಕಾಯಿ ಬ್ರಷ್ ಅಂತ ಕೊಡ್ತೀವಿ. ಪಾತ್ರೆ ತೊಳಿಲಿಕ್ಕೂ ತುಪ್ಪರಿ ಹೀರೆಕಾಯಿ ಬ್ರಷ್ ಅಂತ ಹೇಳಿ ಅದ ನಮ್ಮ ಕಡೆ. ಅದ್ರ ಜೊತೆ ಜೊತೆಗೆ ಹೆವಿ ಸ್ಕಿನ್ ಅಲರ್ಜಿ ಸೋಪ್ನು ನಮ್ಮ ಕಡೆ ಸಿಗ್ತವೆ. ಇನ್ನು ತುಳಸಿ ರಸ, ಕಾಲು ಹಿಂಬಡಿ ಒಡೆದ್ರೆ, ಮೊಣಕಾಲು ಮೊಣಕೈ ನೋವು, ಕೆಮ್ಮು, ನೆಗಡಿ, ತಲೆನೋವು, ಇವೆಲ್ಲದಕ್ಕೂ ನಮ್ಮ ಕಡೆ ಪ್ರಾಡಕ್ಟ್ ಆಯುರ್ವೇದಿಕ್ ಗೋಶಾಲೆ ಪ್ಲಸ್ ಇನ್ನೂ ಒಂದಿಷ್ಟು ಒಳ್ಳೆಯ ಕಂಪ್ನಿ ಉತ್ಪನ್ನಗಳನ್ನು ನಮ್ಮ ಕಡೆ ಸಿಗ್ತವೆ. ಅದ್ರ ಜೊತೆ ಜೊತೆಗೆ ಹುಣಸೆ ತೊಕ್ಕು ಅಂತ ಹೇಳಿ ಒಂದು ಸಿಗ್ತದೆ. ಇದು <clears throat> ರೊಟ್ಟಿ ಚಪಾತಿ ಜೊತೆಗೆ, ಪಲ್ಯ ಜೊತೆಗೆ ಒಂದು ಸ್ವಲ್ಪ ಹಚ್ಕೊಂಡು ತಿನ್ಬೋದು. ಆಮೇಲೆ ಒಂದಿಷ್ಟು ನೀರು ಬಿಸಿ ಮಾಡಿ ಅದ್ರ ಜೊತೆಗೆ ಇದನ್ನು ಒಂದು 2 ಚಮಚ ಹಾಕಿದ್ರೆ ರಸಮ್ ಸಾಂಬಾರು ಆಗಿಬಿಡುತ್ತೆ. ಇಂಥ ಉತ್ಪನ್ನಗಳು ನಮ್ಮ ಕಡೆ ಅದಾವೆ. ಮೈಸೂರು, ಬೆಂಗಳೂರು, ತುಮಕೂರು, ಮಂಗಳೂರು.
ನಿಮ್ಮ ಹೆಸರೇನು ರೀ?
BC Patil ಅಂತೇಳಿ, ಇಲ್ಲೇ ಉಣಕಲ್ಲಲ್ಲಿ ಇರ್ತೇನೆ ನಾನು.
ಮಲ್ಲಿಕಾರ್ಜುನ ಸೌಹಾರ್ದ ಬ್ಯಾಂಕಿನಲ್ಲಿ ಸಿಬ್ಬಂದಿ ಆಗಿದ್ದು, ನಾವು ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಬ್ಯಾಂಕಿನ ವತಿಯಿಂದ ನಾವು ನವನಗರದಲ್ಲಿ ಖಾದಿ ಉತ್ಸವ ಅಂತ ದಸರಾ ಹಬ್ಬದ ಪ್ರಯುಕ್ತವಾಗಿ ನಡೆಸಿಕೊಟ್ಟಿದ್ದೇವೆ. ಇದಕ್ಕೆ ಎಲ್ಲರೂ ನವನಗರ, ಗಾಮನಗಟ್ಟಿ, ಗೋಪನಕೊಪ್ಪ, ಇದು ಬೈರಿದೇವರಕೊಪ್ಪ ಹಾಗೂ ಸುತ್ತಗಟ್ಟಿ, ಈ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ಕೂಡ ಪ್ರಯೋಜನ ಆಗಲಿ ಅಂತ ಹೇಳಿ ನಾವು ಈ ಸ್ಟಾಲನ್ನು, ಈ ಉತ್ಸವವನ್ನು ನಾವು ಆಯೋಜಿಸಿದ್ದೇವೆ. ಖಾದಿಗೆ ಸಂಬಂಧಿಸಿದಂತಹ ಎಲ್ಲ ಶರ್ಟ್ಗಳಾಯಿತು, ಆಮೇಲೆ ದಾಂಡ್ಯ ಆಡುವಂತಹ ಲಂಗ ಬ್ಲೌಸ್ ಆಗಿರಬಹುದು ಮತ್ತು ಸಣ್ಣ ಮಕ್ಕಳದ್ದು ಇದಾಗಿರ್ಬೋದು, ಬ್ಯಾಗು, ಎಲ್ಲ ಥರದ ಸ್ಟಾಲ್ಗಳನ್ನು ಇಲ್ಲಿ ಅವೈಲೇಬಲ್ ಇದೆ. ದಸರಾ ಹಬ್ಬಕ್ಕೆ ಉಪಯುಕ್ತ ಆಗುವಂತಹ, ಎಲ್ಲ ಜನರಿಗೂ ಸಹಕಾರಿಯಾಗುವಂತಹ ಒಂದು ಖಾದಿ ಉತ್ಸವವನ್ನು ನಾವು ಮಾಡಿದ್ದೇವೆ. ಇದರದ ಸದುಪಯೋಗನ ತಾವೆಲ್ಲರೂ ಜನರು ಬಂದು ಸದುಪಯೋಗನ ಪಡೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
25ನೇ ತಾರೀಕಿನಿಂದ ಅಕ್ಟೋಬರ್ 10ನೇ ತಾರೀಕುವರೆಗೂ 15 ದಿನ, ನಮ್ದು ಸತತ 15 ದಿನಗಳವರೆಗೂ ನಾವು ಖಾದಿ ಉತ್ಸವನ್ನ ನಡೆಸ್ತಾ ಇದ್ದೇವೆ. ದಸರಾ ಮತ್ತು ದೀಪಾವಳಿಗೂ ಕೂಡ ಇದು ಉಪಯೋಗ ಆಗ್ಲಿ ಎಲ್ಲರ ಜನರಿಗೂ. ಆ ಕಡೆ ಈ ಕಡೆ ಎಲ್ಲ ಹುಬ್ಳಿ ಎಲ್ಲ ಸಿಟಿಗೆ ಹೋಗೋದು ಅಂತಂದ್ರೆ ಆಗ್ಬೋದು, ಮಳೆಗಾಲದ ಇರೋದ್ರಿಂದ ಆ ಥರ ಇದರಿಂದ ನಾವು ಜನಕ್ಕೆ ಉಪಯೋಗ ಆಗುವಂತಹ ಒಂದು ಉತ್ಸವನ್ನ ಇಲ್ಲಿ ನಡೆಸ್ತಾ ಇದ್ದೇವೆ. ಬಂದು ತಾವೆಲ್ಲರೂ ಕೂಡ ವಿಸಿಟ್ ಮಾಡಿ ಇದರ ಸದುಪಯೋಗನ ಪಡೆದುಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಆಶ್ಮಾ ಶಾಹಿದ್ ಕಂಚ್ಕಾರ್ ಅಂತ. ನಾವು ಸೌಹಾರ್ದ ಬ್ಯಾಂಕಿನ ಸಿಬ್ಬಂದಿಯಾಗಿರ್ತೇನೆ. ನಮಸ್ತೆ.
ನನ್ನ ಹೆಸರು ರಾಜೇಶ್ ಅಂತೇಳಿ, ಇಲ್ಲಿ ಲಿಂಗರಾಜ್ ನಗರ್ ಸೆಂಟ್ರಲ್ ಲೇಔಟ್. ನಾವೆಲ್ಲ ಹೋಮ್ ಮೇಡ್ ಪ್ರಾಡಕ್ಟನ್ನು ತಯಾರು ಮಾಡ್ತೀವಿ ಸರ್. ಸ್ನ್ಯಾಕ್ಸು ಮತ್ತು ಇದು ಬೆಲ್ಲದ ಶೇಂಗಾ ಚಿಕ್ಕಿ, ಇದು ಉದ್ದಿನ ಹಪ್ಪಳ, ಇದೆಲ್ಲ ಪಾವು ಕೆಜಿ ವೇಟ್ ಬರ್ತದೆ. ಇದು ಸುಡೋಕ್ಕೂ ಬರ್ತದೆ ಮತ್ತು ಕರಿಯೋಕ್ಕೂ ಬರ್ತದೆ. ಒಳ್ಳೊಳ್ಳೆ ಒಂದೊಂದು ಟೇಸ್ಟ್ ಇರ್ತಕ್ಕಂಥ ಐಟಮ್ಸ್ ಇದೆ ಸರ್. ಮತ್ತು ಇದೆಲ್ಲ ಹೋಮ್ ಮೇಡ್ ಸರ್. ಬೇರೆ ಬೇರೆ ಎಲ್ಲ ಚಿಪ್ಸ್ ಇದೆ. ಈಗ ನೋಡಿ, ಇದು ಮಿಕ್ಸ್ 9 ಥರದ ಕಾಳು ಮಿಕ್ಸ್ ಇರ್ತದೆ. ಮತ್ತು ಇದು ಬನಾನಾ ಚಿಪ್ಸ್ ಇರ್ಬೋದು, ಜಿಂಜರ್ ಚಿಪ್ಸ್ ಇರ್ಬೋದು, ಇವೆಲ್ಲ ಬೇರೆ ಬೇರೆ ಐಟಮ್ಸ್ ಎಲ್ಲ ಎಲ್ಲ ಹೋಮ್ ಮೇಡ್ ಆದ ಪ್ರಾಡಕ್ಟು, ಒಳ್ಳೆ ಕ್ವಾಲಿಟಿ ಇರ್ತದೆ. ಇಲ್ಲಿ 10ನೇ ತಾರೀಕು ಮಟ್ಟ ಕಾರ್ಯಕ್ರಮಕ್ಕೆ ಅಂಗಡಿ ಹಾಕಿರ್ತೀವಿ ಸರ್. ವ್ಯಾಪಾರ ಹಾಕೋದಂತ ಹಾಕಿದ್ದೀವಿ ಸರ್. ಪಬ್ಲಿಕ್ ಬರಬೇಕು, ವ್ಯಾಪಾರ. ಎಲ್ಲ ಹೋಮ್ ಮೇಡ್ ಐಟಮ್ಸ್ ಅದ ಸರ್. ಎಲ್ಲ ಮನೆಗೆ ರೆಡಿ ಮಾಡಿರ್ತಕ್ಕಂಥದ್ದು. ಎಲ್ಲ ಕಸ್ಟಮರ್ಗಳಿಗೆ ಬಂದರೆ ನೋಡಿ, ಟೇಸ್ಟ್ ನೋಡಿ ತೊಗೊಂಡು ಹೋಗಲಿ, ಒಂದು ವ್ಯಾಪಾರ ಮಾಡಲಿ ಅಂತ ಹೇಳ್ತೀವಿ ಸರ್.
ಇದು ಗೋಬಿ ಮಂಚೂರಿಯನ್ ಮಸಾಲ ಸರ್, ನಮ್ಮದು ಓನ್ ಪ್ರಾಡಕ್ಟ್ ರೀ. ಇದ್ರೊಳಗೆ ಪೌಡ್ರ್ ಇರ್ತದೆ ಸರ್. ಈ ಪೌಡ್ರನ್ನ ಜಸ್ಟ್ ನೀರಾಗ ಹಾಕಿ ಕಲಸಿ ಅದಕ್ಕೆ ಗೋಬಿ ಹಾಕಿ ಎಣ್ಣೆ ಒಳಗೆ ಹಾಕಿ ಬಿಡುದ್ರಿ. ಉಪ್ಪು, ಹುಳಿ, ಖಾರ ಏನೇನು ಹಾಕ್ಬೇಕಾಗಿಲ್ಲ. ಗೋಬಿ ಮಂಚೂರಿ, ಹಿಟ್ಟು ಹಚ್ಚಿ ಶೇಂಗಾ ಪಕೋಡಿ ಎಲ್ಲ ತಯಾರು ಮಾಡ್ಕೋಬೋದು ರೀ. ಆಮೇಲೆ ಇದು ನಾನ್ ವೆಜ್ಜಿಗೆ ಬರ್ತದೆ ಸರ್. ಚಿಕನ್ನು, ಮಟನ್ನು, ಫಿಶ್ಶು ಇದನ್ನೆಲ್ಲ ಮಾಡ್ಕೋಬೋದು ಸರ್. ಇದು ನಮ್ಮದು ಓನ್ ಪ್ರಾಡಕ್ಟ್ ಸರ್. ಇದು ರಾಗಿ ಬೋಟಿ ಐತ್ರಿ. ಟೇಸ್ಟ್ ಮಾಡ್ಕೊಂಡು ನೀವು ನೋಡ್ಕೋಬೋದು ರೀ, ಬೇಕಂತಂದ್ರೆ ತಿಂದು ನೋಡ್ಕೋಬೋದು ರೀ. ಇವೆಲ್ಲ ನಮ್ಮ ಓನ್ ಪ್ರಾಡಕ್ಟ್. 100 ರೂಪಾಯಿ 3 ಪ್ಯಾಕೆಟ್ ರೀ. ಇವು ಇಷ್ಟಿಷ್ಟು ಅದಾವಲ್ಲ ರೀ, ಇಷ್ಟು ದೊಡ್ಡದಾಗ್ತದೆ ಸರ್. ಇದು ಹಪ್ಪಳ, ಇದು ಇವೆಲ್ಲ ಮಸಾಲ ಹಪ್ಪಳ ರೀ. ರಾಗಿ ಮಸಾಲ ಬರ್ತದೆ ಸರ್. ಅಂದ್ರೆ ಸ್ವಲ್ಪ ಲೈಟಾಗಿ ಸ್ಪೈಸಿ ಆಗಿ ಖಾರ ಖಾರ ಇರ್ತದೆ ಸರ್. ಇದು ಚೆನ್ನಾಗಿರ್ತದೆ, ಸೂಪರ್ ಆಗಿ. ಓಕೆ ಸರ್, ಇದು ಬುಕ್ಸ್ ನೋಡಿರಿ ಸರ್. ಇದು 12 ಟೈಪ್ ಬುಕ್ಸ್ ಬರ್ತಾವೆ ಸರ್. ಸರ್, ಇಲ್ಲಿ ಕೆಳಗಡೆ ತೋರಿಸಿ ಸರ್. ಇದೆ ಡೆಮೋ ಕೆಳಗಡೆ ಇಲ್ಲಿ ನೋಡ್ರಿ, ಇದು ನೋಡ್ಕೊಂಡು ಹಿಂಗೆ ಬರೀತಾರೆ ಮಕ್ಕಳು. ಇದು first letter, second letter, drawing ಏನಾದರೂ ಬರಿಬೋದು. ಇದು ಸ್ವಲ್ಪ ಹಸಿ ಬಟ್ಟೆ ಸರ್. ಲೈಟ್ಲಿ ವೆಟ್ ಕ್ಲಾತ್ ತೊಗೊಂಡು ಒರೆಸ್ಬಿಡೋದು ಮತ್ತೆ.
Lakh of times you can write and write. ಇದ್ರೊಳಗೆ Kannada, Hindi, English, 1 2 3 ruled, 4 ruled, drawing, white page ಎಲ್ಲ ಬೇರೆ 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 ಬರ್ತಾವ್ರಿ. ಇದು ನೀವು ಒಂದು ಇಲ್ಲಿ ನೋಡ್ರಿ, lakh of times you can write and write. Ball pen ಒಂದು ಬಿಟ್ಟು ಯಾವ್ದನ್ನ ಬರಿಬೋದು sir. Gel pen, ink pen, sketch pen, pencil ಏನಾದರೂ ಬರಿಬೋದು, ಅಳಸ್ಬೋದು. ಇದ್ರೊಳಗೆ 12 ಟೈಪ್ ಬುಕ್ಸ್ ಬರ್ತಾವೆ. ಹಾಂ, ಸ್ಕೆಚ್ ಪೆನ್ ಸರ್.
ಹೆಂಗೆ?
20 ರೂಪಾಯಿ. ಹಾಂ ಬರೀದು ಅಳಸೋದು.
ಏನಿಲ್ಲ ಸರ್, ಬಡವ್ರು ಇದ್ರು ಅವರು ಪಾಪ, ಬಾಜು ಮನೆಯವರು. ಏನು ಸ್ಕೂಲ್ ಹೋಗಲ್ಲ ಏನಿಲ್ಲ, ಅದಕ್ಕೆ ಒಂದು ಎರಡು ಬುಕ್.
ಅಂದ್ರೆ ಇದು ಬೇರೆದವ್ರಿಗೆ ಗಿಫ್ಟ್ ಕೊಡಾಕ ಗಿಫ್ಟಿಂಗ್ ಪರ್ಪಸ್ ಚಲೋ ಐತ್ರಿ.
ಒಂದು ಮೀನ್ಸ್ ಆಫ್ ಎಜುಕೇಷನ್ ಪಾಪ ಹುಡುಗರ್ದು, ಒಂದು ಕಾಂಟ್ ಎಫೋರ್ಡ್. ಒಂದು ಇದು ಕೊಡಾಕತ್ತೀನಿ ಸರ್, ಒಂದು ಬುಕ್ಸ್ ಹುಡುಗರು, ಸಣ್ಣ ಹುಡುಗರಿಗೆ.
ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಚೆನ್ನಾಗಿದೆ ಸರ್.
ಒಂದು 10 ಮಂದಿಗೆ ಕೊಟ್ಟಿದ್ದೀವಿ ಸರ್.
ಓಕೆ.
ಆ ಬಡವ್ರು ಅದಾರ ಸರ್, ಅವರು ಹೋಗಕ್ಕೆ ಬರಂಗಿಲ್ಲಲ್ಲ ಸ್ಕೂಲಿಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.